ನಮಸ್ತೆ. ಈ ದಿನ ತಾವು ಎಲ್ಲ ಹಿರಿಯರೆಲ್ಲ ಸೇರ್ಕೊಂಡು ಒಂದು ಪ್ರತಿಷ್ಠಿತ ಮೌರ್ಯ ಹೋಟೆಲಲ್ಲಿ ಒಂದು ಸಭೆ ಸೇರಿ ಎಲ್ಲರೂ ಮನಮುಟ್ಟ ತರ ಒಂದು ಮೀಟಿಂಗ್ ಮಾಡಿದ್ದೀರಾ. ಒಂದು ಜಾತಿ ಸಮೀಕ್ಷೆ, ಒಳ ಮೀಸಲಾತಿ ಜಾರಿ ಆಗ್ತಾ ಇರೋದಕ್ಕೆ ಹೇಳಿ ಸರ್, ಒಂದು ಒಳ ಮೀಸಲಾತಿ ಬಗ್ಗೆ, ಒಂದು ಜಾತಿ ಸಮೀಕ್ಷೆ ಬಗ್ಗೆ ಹೇಳಿ ಸರ್.
ಜಾತಿ ಸಮೀಕ್ಷೆಗೆ ಏನಾಗಿದೆ, ಕಾಂತರಾಜ್ ಅವರ ಸಮೀಕ್ಷೆ, ಜಯಪ್ರಕಾಶ್ ಹೆಗಡೆ ಅವರ ವರದಿಯನ್ನ ಸರ್ಕಾರ ಈಗ ಸ್ವೀಕಾರ ಮಾಡಿದೆ. ಅದನ್ನ ಅನುಷ್ಠಾನಗೊಳಿಸಬೇಕು ಅನ್ನೋದು ನಮ್ಮ ಒಕ್ಕೂಟದ ಒತ್ತಾಯ. ಹಿಂದುಳಿದ ಜಾತಿಗಳಿಗೆ ಇದರಿಂದ ಸಿಗಬೇಕಾದಂತ ಪಾಲು ಸಿಗಬೇಕು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಔದ್ಯೋಗಿಕವಾಗಿ ಅವ್ರಿಗೆಲ್ಲರಿಗೂ ಅವ್ರಿಗೇನ್ ಪಾಲು ಸಿಗಬೇಕಾಗಿದೆ, ಆ ಸಿಗೋಕ್ಕೋಸ್ಕರ ಹಕ್ಕೊತ್ತಾಯವನ್ನು ನಾವು ಮಾಡ್ತೀವಿ. ಜೊತೆಗೆ ರಾಜ್ಯ ಸರ್ಕಾರದ ಮೇಲೆ ನಾವು ಒಂದು ಪ್ರತಿಭಟನೆಯ ಮುಖಾಂತರ ನಾವು ಒಂದು ಸಂದೇಶವನ್ನು ಕೊಡೋಕೆ ಇಷ್ಟಪಡ್ತೀವಿ. ಇದು ಇಂಪ್ಲಿಮೆಂಟ್ ಮಾಡಲೇಬೇಕು ಇದು.
ಸರ್, ಈಗ ತಾವೇ ತಾವು ಗಮನಿಸ್ಕೊಂಡ್ ಬರ್ತಾ ಇದ್ದೀರಿ ಸರ್, ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ಕೊಂಡು, ಬಹಳ ಸೀನಿಯರ್ಸ್ ತಾವೆಲ್ಲ ಹೋರಾಟ ಮಾಡ್ಕೊಂಡು ಒಳ ಮೀಸಲಾತಿ ಜಾರಿಗೆ ಆಗೋದಕ್ಕೆ ಇಷ್ಟರವರೆಗೂ ಒಂದು ಸಕ್ಸಸ್ ಕಾಣ್ತಾ ಇದೆ. ಒಂದು ಒಳ ಮೀಸಲಾತಿ ಜಾರಿಗೆ ಆದ್ರೆ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ನಲ್ಲಿ ಒಂದು ಲಕ್ಷಾಂತರ ಜನ ವಿದ್ಯಾವಂತರ ಹೆಣ್ಮಕ್ಳು, ಗಂಡ್ಮಕ್ಳು, ಅವ್ರಿಗೆಲ್ಲ ಬಹಳ ಬೆನಿಫಿಟ್ಸ್, ಬಹಳ ಯೂಸ್ಫುಲ್ ಆಗ್ತದೆ. ಇಷ್ಟು ಲಕ್ಷಾಂತರ ಜನ ಒಟ್ಟಾರೆ ವಿದ್ಯಾವಂತರಿಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈಗ ಬಾಬಾ ಸಾಹೇಬರು, ಅಂಬೇಡ್ಕರ್ ಅವರು ಏನ್ ಸಂವಿಧಾನವನ್ನ ಭಾರತ ಸರ್ಕಾರ ಒಪ್ಕೊಂಡಿದೆ, ಈ ಎಲ್ಲ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಏನಿದೆ, ಅವರ ಸ್ಥಿತಿಗತಿಗಳನ್ನ ಒಂದು ಬ- ಅವ್ರು ಅವಲೋಕನ ಮಾಡಿ ಅವ್ರಿಗೆ ಸಿಗಬೇಕಾದ ಸವಲತ್ತನ್ನು ಕೊಡೋಕೆ ಯಾರ ಅಪ್ಪನ ಮನೆ ಸೊತ್ತೇನಿಲ್ಲ. ನಮ್ಮ ಹಕ್ಕು ನಮಗ್ ಬೇಕಾಗಿದೆ, ಅದನ್ನ ನಾವು ಒತ್ತಾಯ ಮಾಡ್ತಾ ಇದೀವಿ. ತಪ್ಪೇನಿಲ್ಲ ಅದು.
ಸರ್, ಎಕ್ಸ್ಪೆಕ್ಟ್ ಒಳ ಮೀಸಲಾತಿ ಜಾರಿಗೆ ಆಗ್ತಾ ಇರೋದಕ್ಕೆ ಮತ್ತೆ ಜಾತಿ ಸಮೀಕ್ಷೆ ಆಗ್ತಾ ಇರೋದಕ್ಕೆ ಮಾದಿಗ ಸಮುದಾಯದಲ್ಲಿ ಬಹಳ ಖುಷಿ ಪಟ್ಟು ಬಹಳ ಸಂಭ್ರಮ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಹೇಳಿ ಸರ್ ಈಗ.
ತಪ್ಪೇನಿಲ್ಲ. ಅವ್ರವ್ರ ಜಾತಿಗೆ ಅವ್ರು ಎಷ್ಟು ಸಂಖ್ಯೆಗಿದ್ದಾರೆ, ಅದ್ರ ಅನುಗುಣವಾಗಿ ಅವ್ರ ಅಭಿವೃದ್ಧಿ ಆಗೋದಕ್ಕೆ ಅದು ಸರಿ ಇದೆ. ಸ್ವಾಗತ ಮಾಡ್ತೀವಿ ಅದನ್ನು. ಎಲ್ಲ ಜಾತಿಗಳಿಗೂ ಆಗ್ಬೇಕು, ಒಬ್ರಿಗೆ ಅಲ್ಲ.
ಸರ್.
ಹಿಂದುಳಿದವರು, ಎಸ್ ಸಿ, ಎಸ್ ಟಿ ಎಲ್ಲರಿಗೂ ಆಗ್ಬೇಕಾಗಿದೆ ಇದು.
ಸರ್, ಒಂದ್ ಕಡೆ ತಾವು ಗಮನಿಸ್ಕೊಂಡ್ ಬರ್ತಾರ, ಶಿಕ್ಷಣ, ಸಂಘಟನೆ, ಹೋರಾಟ ಇದರಲ್ಲೇ ಇದ್ದಾರೆ.
ಹೋರಾಟ.
ಒಂದು ರಾಜಕೀಯದಲ್ಲಿ ಬಹಳಷ್ಟು ಯಾಕೋ ಹಿಂ- ಹಿಂ- ಹಿಂದೆ ಇದ್ದಾರೆ. ಅವರು ಮುಂದೆ ಬಂದು ಒಂದು ಒಂದು ಈ ಒಂದು ಸಮುದಾಯಕ್ಕೆ ಇನ್ನಷ್ಟು ಮಗದಷ್ಟು ಅಭಿವೃದ್ಧಿ ಮಾಡಿಸ್ಬೋದು. ಬಟ್ ರಾಜಕೀಯದಲ್ಲಿ ಬಹಳಷ್ಟು ಹಿನ್ನಡೆಯೇ ಇದ್ದಾರೆ ಸರ್.
ನೀವು ನೀವು ಕೇಳೋ ಪ್ರಶ್ನೆಯಲ್ಲೇ ಉತ್ತರ ಇದೆ ಅಲ್ವಾ? ಈ ಸಮೀಕ್ಷೆ ಜಾರಿ ಆದ್ರೆ ಆ ಅವ್ರ ಸಂಖ್ಯೆಗೆ ಅನುಗುಣವಾಗಿ ಅವ್ರ ಸಿದ್ದಾಗ ಮೀಸಲಾತಿ ಸಿಗುತ್ತಲ್ವಾ? ಆಗ ಅವ್ರು ಮುಂದೆ ಬರ್ತಾರಲ್ವಾ? ನಿಮ್ ಪ್ರಶ್ನೆ ಉತ್ತರ ಇದೆ ಅಲ್ವಾ? ಮತ್ತೇನಿದೆ? ಅದಕ್ಕೆ ಹೇಳ್ತಿರೋದು, ಅವ್ರ ಸ್ಥಿತಿಗತಿಗಳಿಗೆ ಅವಲೋಕನ ಮಾಡಿ ಅವ್ರಿಗೆ ರಿಸರ್ವೇಶನ್ ಕೊಡಬೇಕು. ಎಲ್ಲರೂ ಸಾಮಾಜಿಕವಾಗಿ ಮುಂದೆ ಬರ್ಬೇಕು ಅನ್ನೋದು ನಮ್ಮ ಒತ್ತಾಯ.
ಇನ್ನ ಬೃಹತ್ ಮಟ್ಟದಲ್ಲಿ ಒಂದು ಸಭೆ ಆಯೋಜಿಸಿದ್ರ ಹೇಳಿ ಸರ್.
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಕೆ ಎಂ ರಾಮಚಂದ್ರಪ್ಪನವರ ನೇತೃತ್ವದಲ್ಲಿ ಇವತ್ತು ಪ್ರೆಸ್ ಮೀಟ್ ಅನ್ನು ಮಾಡಿದ್ದೇವೆ. ಏನು ಕಾಂತರಾಜ್ ಅವರ ಆಯೋಗದ ವರದಿಯನ್ನ ಜಯಪ್ರಕಾಶ್ ಹೆಗಡೆ ಅವರು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ರು. ಅದನ್ನ ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತರುವಂತಹ ಕಾರ್ಯಗಳನ್ನ ಮಾಡಬೇಕು. ಈ ತಕ್ಷಣದಲ್ಲಿ ಆ ವರದಿಯನ್ನ ಸಾರ್ವಜನಿಕ ಚರ್ಚೆಗೆ ಬಿಟ್ಟು ಜನರ ಅಭಿಪ್ರಾಯವನ್ನೆಲ್ಲವನ್ನು ಸಮಗ್ರವಾಗಿ ಪರಿಗಣಿಸಿ ಎಲ್ಲಾ ಸಮುದಾಯಗಳನ್ನು ವಿಶ್ವಾಸಕ್ಕೆ ತಗೊಂಡು ಅದನ್ನ ಕಾರ್ಯರೂಪಕ್ಕೆ ತರುವಂತಹ ಎಲ್ಲಾ ಕೆಲಸಗಳನ್ನು ಮಾಡಬೇಕಂತ ಹೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಅದರ ಜೊತೆಗೆ ಕೇಂದ್ರ ಸರ್ಕಾರ ದೇಶದ ಜಾತಿ ಗಣತಿಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅಂತ ಒಂದು ನಿರ್ಧಾರವನ್ನ ನಾವು ಇವತ್ತು ಸ್ವಾಗತ ಮಾಡ್ತಾ ಇದ್ದೇವೆ. ಮೊನ್ನೆ ರಾಹುಲ್ ಗಾಂಧಿ ಅವರು ದೇಶವ್ಯಾಪಿಯಾಗಿ ಏನೋ ಜಾತಿ ಗಣತಿ ಆಗ್ಬೇಕನ್ನಂತ ಒಂದು ಹೋರಾಟ ಮಾಡ್ತಾ ಇದ್ರು. ಆ ಹೋರಾಟಕ್ಕೆ ಗೌರವ ಕೊಟ್ಟು ಇವತ್ತು ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡೋದಕ್ಕೆ ಹೊರಟಿದೆ. ಅದನ್ನ ಬರೀ ಗಣತಿ ಮಾಡೋದಷ್ಟೇ ಅಲ್ಲ, ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ಹಿಂದುಳಿದಿರುವಿಕೆಯನ್ನ ಗುರುತಿಸೋದಕ್ಕೆ ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ಸಮೀಕ್ಷೆಯನ್ನ ದೇಶವ್ಯಾಪಿಯಾಗಿ ತ್ವರಿತಗತಿಯಲ್ಲಿ ಮಾಡಬೇಕು. ಕಾಲ ವಿಳಂಬ ಮಾಡದೆ, ಸಮಯವನ್ನ ಹಾಳು ಮಾಡದೆ ಅದಕ್ಕೆ ಆ ಕೆಲಸವನ್ನು ಮಾಡ್ಬೇಕಂತ ಹೇಳಿ ಇವತ್ತು ಒತ್ತಾಯವನ್ನು ಮಾಡ್ತೇವೆ. ಇಲ್ಲ, ಇದು ಸಮಗ್ರವಾಗಿ ಎಲ್ಲಾ ಸಮುದಾಯಗಳಿಗೆ ಅವರ ಸ್ಥಿತಿಗತಿಯನ್ನ ಅರ್ಥ ಮಾಡಿಕೊಳ್ಳುವಂತ ಒಂದು ಅವಕಾಶ ಇರೋದು ಈ ಸಮೀಕ್ಷೆಯನ್ನ ಮಾಡಿದಾಗ ಮಾತ್ರ. ಹಾಗಾಗಿ ಈ ಸಮೀಕ್ಷೆ ಆದ ನಂತರದಲ್ಲಿ ಇದರ ಅಂಕಿಅಂಶಗಳು, ಇದರ ಸ್ಥಿತಿಗತಿಗಳು ಬಂದ ನಂತರದಲ್ಲಿ ಸಮುದಾಯಗಳು ತಮ್ಮ ಅಭಿಪ್ರಾಯಗಳನ್ನು ಹೇಳ್ತವೆ ಹೊರತು ಅದ್ರ ಮುಂಚಿತವಾಗಿ ಅದ್ರ ಮಾತಾಡೋದಕ್ಕೆ ಆಗೋದಿಲ್ಲ.
ಹೋರಾಟ ಮಾಡ್ಕೊಂಡು ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ. ಸೊ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒಬಿಸಿ ಏನು
ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತುಂಬಾ ಹಿಂದುಳಿದಿದ್ದಾವೆ ಹಿಂದುಳಿದಿದ್ದಾವೆ. ಅದು ಗೊತ್ತಾಗ್ಬೇಕಂತಂದ್ರೆ ಈ ರೀತಿಯ ಒಂದು ಒಳ್ಳೆಯ ಸಮೀಕ್ಷೆ ಅಗತ್ಯ ಇದೆ. ಆ ಸಮೀಕ್ಷೆಯನ್ನ ರಾಜ್ಯ, ಕೇಂದ್ರ ಸರ್ಕಾರಗಳು ಮಾಡ್ತಾವಂತ ವಿಶ್ವಾಸ ಇದೆ.